ಇವರು ಮಾಸ್ಟರ್ ಅಥ್ಲೀಟ್ AbdulRahman. ಅಂತಾರಾಷ್ಟ್ರೀಯ ಮಟ್ಟದ SouthAsiaMasterathletics ಓಟದ ಸ್ಪರ್ಧೆಯಲ್ಲಿ ಭಾರತ ತಂಡವನ್ನ ಪ್ರತಿನಿಧಿಸಿ ಆಡಿ ಚಿನ್ನ ಹಾಗೂ ಬೆಳ್ಳಿಯ ಪದಕಗಳನ್ನು ಗಳಿಸಿಕೊಟ್ಟ ಮಾಸ್ಟರ್ ಅಥ್ಲೀಟ್. ಅಷ್ಟಕ್ಕೂ ಇವರ ವಯಸ್ಸು ಕೇಳಿದ್ರೆ ನೀವು ಅಚ್ಚರಿಗೊಳ್ಳೋದಂತೂ ಸತ್ಯ. ಅಂತಾರಾಷ್ಟ್ರೀಯ ಮಟ್ಟದ ಓಟದ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಳಿಸಿದ AbdulRahman ರವರ ವಯಸ್ಸು ಬರೋಬ್ಬರಿ ಅರವತ್ತೆರಡು ವರ್ಷ. AbdulRahman ರವರು ಸಾವಿರದ ಒಂಬೈನೂರ ಅರವತ್ಮೂರು ನವೆಂಬರ್ ಇಪ್ಪತ್ಮೂರರಂದು ಹಾಜಿ ಯುಎಂ ಚಾಯಬ್ಬ ಹಾಗೂ ಬೇಫಾತುಮ್ಮರವರ ಪುತ್ರನಾಗಿ Dakshinakannada ಜಿಲ್ಲೆಯ Ullal ದ ಮೇಲಂಗಡಿ ಎಂಬಲ್ಲಿ ಜನಿಸಿದ್ರು. ತನ್ನ ಪ್ರಾಥಮಿಕ ಕಲಿಕೆಯ ದಿನಗಳಲ್ಲೇ AbdulRahman ರವರು ಉತ್ತಮ ಕಲಿಕೆಯ ಜೊತೆಗೆ ಅತ್ಯುತ್ತಮ ಆಟಗಾರನಾಗಿ ಗುರುತಿಸಿಕೊಂಡಿದ್ರು. ಮುಂದೆ Ullal ದ ಮದನಿ ಪಿಯು ಕಾಲೇಜಿನಲ್ಲಿ ಕಬಡ್ಡಿ, ಕ್ರಿಕೆಟ್, ಫುಟ್ಬಾಲ್ ಆಟಗಳ ಜೊತೆಗೆ ಓಟದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ಹಲವು ಬಹುಮಾನಗಳನ್ನ ಗಿಟ್ಟಿಸಿಕೊಂಡಿದ್ರು. ಮುಂದೆ ತನ್ನ ಹಾಗೂ ಕುಟುಂಬದ ಜೀವನೋಪಾಯಕ್ಕಾಗಿ ಕೆಲವು ವರ್ಷಗಳ ಕಾಲ ವಿದೇಶದಲ್ಲಿ, ಬಳಿಕ ಊರಿನಲ್ಲಿ ಕೆಲಸ ಹಾಗೂ ಉದ್ಯಮದಲ್ಲಿದ್ದರೂ AbdulRahman ರವರು ತನ್ನ ನೆಚ್ಚಿನ ಹವ್ಯಾಸವಾಗಿರುವ ಓಟವನ್ನ ಬಿಟ್ಟಿರಲಿಲ್ಲ. ದಿನವೂ ಮುಂಜಾನೆ ಅಥವಾ ಸಂಜೆ ವೇಳೆ ಬಿಡುವು ಮಾಡಿಕೊಂಡು ಮೈದಾನದಲ್ಲಿ ಆಡ್ತಾ ಇದ್ರು. ಮುಂದೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟಗಳ ಓಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಉತ್ತಮ ಪೈಪೋಟಿ ಪ್ರದರ್ಶನಗಳನ್ನ ನೀಡಿ ಮುಂದಿನ ಹಂತಕ್ಕೆ ಮುಂದಡಿ ಇಡುತ್ತಾ ಹೋದ್ರು. ದೈನಂದಿನ ನಿರಂತರ ಪರಿಶ್ರಮದಿಂದ ಕ್ರೀಡಾಭ್ಯಾಸ, ವ್ಯಾಯಾಮ ಮಾಡುತ್ತಾ ನಿರ್ದಿಷ್ಟವಾದ ಗುರಿ ಹಾಗೂ ಆತ್ಮವಿಶ್ವಾಸದಿಂದ ತನ್ನ ಪಯಣವನ್ನ ಮುಂದುವರೆಸಿದ್ರು. ನಂತರ ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟಗಳ ಓಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವು ಚಿನ್ನ ಹಾಗೂ ಬೆಳ್ಳಿಯ ಪದಕಗಳನ್ನ ಮುಡಿಗೇರಿಸಿಕೊಂಡ್ರು. ಮುಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಲೇಷ್ಯಾದಲ್ಲಿ ನಡೆದ ಏಷ್ಯನ್ ಮಾಸ್ಟರ್ ಅಥ್ಲೆಟಿಕ್ಸ್ನಲ್ಲಿ ಇವರು ಭಾರತ ತಂಡವನ್ನ ಪ್ರತಿನಿಧಿಸಿ ಆಡಿ ಪದಕಗಳನ್ನ ಗಳಿಸಿದ್ರು. ಅದೇ ರೀತಿ ದೇಶದ ವಿವಿಧ ರಾಜ್ಯಗಳಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಚಿನ್ನ, ಬೆಳ್ಳಿ ಹಾಗೂ ಕಂಚು ಪದಕಗಳನ್ನ ಪಡೆದ್ರು. ವಿಶೇಷವಾಗಿ ಇತ್ತೀಚೆಗೆ ನಡೆದ ಅಂತಾರಾಷ್ಟ್ರೀಯ ಮಟ್ಟದ SouthAsiaMasterathletics ಓಟದ ಸ್ಪರ್ಧೆಯಲ್ಲಿ ಶ್ರೀಲಂಕಾ, ಭೂತಾನ್, ನೇಪಾಳ್ ಇತ್ಯಾದಿ ದೇಶಗಳನ್ನೊಳಗೊಂಡ ಕ್ರೀಡಾಕೂಟದಲ್ಲಿ ಆತಿಥೇಯ ಭಾರತ ತಂಡವನ್ನು ಪ್ರತಿನಿಧಿಸಿ ಆಡಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು. ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮ ಸಾಧನೆಗೈದ AbdulRahman ರವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯದ ಹಲವು ನಾಯಕರು ಪ್ರಶಂಸಿಸಿ ಸನ್ಮಾನ ನೀಡಿ ಗೌರವಿಸಿದ್ದಾರೆ. ಜೊತೆಗೆ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಹಾಗೂ Ullal ಕ್ಷೇತ್ರದ ಶಾಸಕರೂ ಆಗಿರುವ ಸನ್ಮಾನ್ಯ ಯುಟಿ ಖಾದರ್ ಅವರು ತನ್ನ ಕ್ಷೇತ್ರದ ಒಬ್ಬ ಹಿರಿಯ ಕ್ರೀಡಾಪಟು ಇಂತಹ ವಿಶೇಷ ಸಾಧನೆ ಮಾಡಿದ್ದು ತಮಗೆ ಅಭಿಮಾನ ತಂದಿದೆ ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅರವತ್ತೆರಡರ ಹರೆಯದ ಪ್ರಾಯದಲ್ಲೂ ಯುವ ತರುಣರು ಕೂಡ ನಾಚುವಂತೆ ಸಾಧನೆಯ ಹಾದಿಯಲ್ಲಿ ಮಿಂಚುತ್ತಾ ಇರುವ ಹಿರಿಯ ಕ್ರೀಡಾಪಟು ಮಾಸ್ಟರ್ ಅಥ್ಲೀಟ್ AbdulRahman ರವರಿಗೆ Kannada Muslim Okkuta ದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.